ಅದು ನಾನು ಒಂದ್ ಸ್ವಂತ ಬರ್ದನ್ರಿ.
ಹಾ. ಸ್ವಂತ ಬರ್ದು ಹಾಡಿದಿ?
ಹೌದ್ರಿ.
ಹ್ಮ್, ಹಾಡಪ್ಪ ಒಂದು ಜಾನಪದ ಹಾಡು ನೋಡ್ನು.
ಜಾನಪದ.
ಹಾ.
ಶಟಕೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರುವಲ್ಲಿ.
ಹಾ, ಬಂಗಾರ ಮಾರ್ಯ ಮಗಂದ ಮಾರಿ ನೋಡಿ ಚುಮ್ನಿ ಡಬ್ಬೆ ಆಗೈತಿ ಮಗನ. ಬೇರೆ ಹಾಡ.
ಬರ್ರ.
ಹಾ.
ಕೈ ಬಳಿ ಅಳ್ತಾವ.
ಏನ ಇನ್ನೊಮ್ಮೆ ಇನ್ನೊಮ್ಮೆ ಹಾಡು.
ಕೈ ಬಳಿ ಅಳ್ತಾವ.
ಕೈ ಬಳಿ ಅಳತಾವ?
ಹಾ.
ಏನು ಕಣ್ಣ ಪಳ ಪಳ ನಗ್ತಾವ ನಾವ?
ಹಾಡೈತಿರ ಸರ.
ಬೇರೆ ಹಾಡು.
ಪುನೀತ್ ರಾಜ್ಕುಮಾರ್ ಹಾಡು.
ಹಾ, ಹಾಡಲ್ಲ.
ತ್ರಾಸಕ್ಕೈತಿ ಜೀವಕ್ಕೆ ತ್ರಾಸಕ್ಕೈತಿ.
ತಮ್ಮ, ಹಿಂದ ರಗಡ್ ಜಾಗ ಖಾಲಿ ಐತಿ, ಕೂತ್ ಬರೋ ಹೋಗು.
ಸರ್, ಇದು ಹಾಡೈತ್ರಿ.
ಏ ಮಗನ, ಬೇರೆ ಹಾಡ, ನೀನ ಬರ್ದದ ಹಾಡು.
ನಾನಾ ಸ್ವಂತ ಬರ್ದನ್ ಸರ್.
ಹಾ, ಹಾಡು.
ಲೈಟ್ ಹೋದ್ರಿ, ಬ್ಯಾಟ್ರಿ ಹಚ್ಚಿನ, ಬ್ಯಾಟ್ರಿ ಹಚ್ಚಿನ್ರಿ, ಸ್ವಿಚ್ ಆಫ್ ಆತ್ರಿ.
ಹಾ. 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 ಓ.
ಸುಮ್ನೆ ಹಚ್ಚಿನ್ರಿ, ಎಣ್ಣೆ ಖಾಲಿ ಆತ್ರಿ.
ಹಾ. ಹಾ.
ಮೊಬೈಲ್ ಟಾರ್ಚ್ ಹಚ್ಚಿದ್ರಿ, ಅದನ್ನು ಸ್ವಿಚ್ ಆಫ್ ಆತ್ರಿ.
ಹಾ. ಹಾ.
ಹಂಗ ಕೈಗೆ ಬಿಟ್ಟು ಬಿಟ್ಟಿಂದ್ರ ಎಲ್ಲಿ ಮಟ್ಟ ಹೋತ್ ಹೋತ್ರಿ.
ಹಾ, ಹಾಡು ನೋಡ್ನು.
ಏನ
ಹಾ.
ಶಿವ ಅಣ್ಣ ನಿನ್ಗೆ ಗೋಲ್ ಮಟ್ಟ ತೋರ್ಸಾನಿಲ್ಲ?
ಹಾ, ತೋರ್ಸಲ್ಲ ಗೋಳು ಗುಮ್ಮಟ.
ಒಂದ್ಸಲ ಹೋದ್ರ ಏಳು ಸಲ ಕೇಳ್ತೈತದ.
ಓಹೋ, ಯಾಕೋ ಇಡಪ್ಪ ಅವಂಗ.
ಹಂಗ ಇಡೋದು. ನನ್ ಬೇಸ್ ಇಡೋದು.
ಹಾ ಹಾ.
ಪೂರ ಒತ್ತಿಡಿ.
ಹಾ, ಪಂಡಿತ್ ಭೀಮಸೇನ್ ಜೋಶಿ ಮಗ.
ಯಾವತ್ತು ನೀ ಕೈ ಕೆಲಸ ಮಾಡ ಮತ್ತ.
ಆ? ಏನ?
ಕೈ ಕೆಲಸ.
ಏ ಮಗನ, ಅರ್ಥ ಬೇರೆ ಕೊಡ್ತೈತಿ ಹೋದ. ಮ್ಯಾಗ ಏರ್ಸುದು ಕೆಳಗೆ ಇಳಿಸುದು ಅಂತ ಹಿಂಗೆ ಹೇಳ.
ಮತ್ತ ಕೈಲೇ ಮಾಡ್ತಾರಲ್ಲ.
ಅದನ್ನು ಆಯ್ತಪ್ಪ. ಹಾ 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 ಹಾ.
ನಾವೆಲ್ಲ ಹೆಬ್ಬೆಟ್ಟು ಮನುಷ್ಯರು.
ಲೇ ಲೇ ಮಗನ, ಎಲ್ಲಿ ಅವತ್ತಿದೆ? ಮೈಕ್ ಬಂದ್ ಮಾಡ್ಕೊಂಡು ಹಾಡ್ತಾರೆ ಲೇ ಮಗನ. ಹಾ? ಲೇ ಮಗನ, ಎರಡು ಮೈಕ್ ಕರೆಕ್ಟ್ ಕೇಳಾಕತ್ತಾವು, ನಿನ್ನ ಹಾಡ ಕೇಳಬತ್ತಲ್ಲೋ.
ನನ್ನ ಹಾಡು ಸೈಲೆಂಟ್ ಮ್ಯೂಸಿಕ್ ನಂದು.
ಇವ್ ನಿಮ್ಮ ಅಪ್ಪ ಟ್ಯೂನಿಂಗ್ ಮಾಡ್ಯಾನ?
ನಿಮ್ಮ ಮಾಯಿ ಮಾಡ್ಯಾಳ, ಟ್ಯೂನಿಂಗ್ ಹಾಕಿ ಮಾಡ್ಯಾಳ. ಹ್ಮ್ ಸರ್, ಇಷ್ಟೆಲ್ಲ ನನಗೆ ಕೇಳ್ತೀರಿ, ನೀವು ಹಾಡ್ರಿ ನೋಡೋಣ.
ಅಲ್ಲ ಮಗನ. ಹಾ. ಹಾ. ನಾ ಹಾಡ್ಲ?
ಹಾ ರೀ.
ನಾ ಕನ್ನಡದ ಬಗ್ಗೆ ಹಾಡ್ತೀನಿ, ಕೇಳ್ತಿ?
ಹೌದ್ರಿ.
ಕೇಳಂಗ್ರ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಬರ್ದಿಲ್ಲ ನಾವು. ನಾವು ಯಾಕೆ ಬರ್ಬೇಕು? ಚಿಕ್ಕರು ಹುಡುಗರು ನಾವು. ಸಿಂಗಲ್ ಸಿಂಗಲ್ ಆಗಿ ಬರ್ತೀವಿ ನಾವು. ಒಂದಾಗು ಜೈಮಾನ್ದಾಗ ಗೊತ್ತಿಲ್ಲ ನಮಗ.
ಅಲ್ಲ ಮಗನ, ಹೋಲ್ ಬಿಡೋಲೆ, ಬೇರೆ ಹಾಡ್ತೀನಿ ಕೇಳ್ತಿ?
ಬ್ಯಾರದಾಳ್ರಿ.
ಆಕಾಶದಿಂದ ದರಗಿಳಿದ ರಂಬೆ.
ಎಲ್ಲ ರಂಬೆ ಯಾನ ಲೈಟ್ ಬಂದ್ ಮಾಡೋದಕ್ಕೆ. ಏ ಎಲ್ಲೈತಿ ರಂಬೆ? ನಿನ್ನ ಅವ್ನ ಬುಬ್ಬುನಿ, ನಿನ್ನ ಹಿಡ್ದವಳ, ನಿನ್ನ ಹಿಡಿದ
ಹ? ಹ? ಓಯ್! ಏನ್ ಮಾಡವ ಮಗನ?
ಆಯರ್ ಕೊಡ್ತಾನ.
ಅಲ್ಲ ಮಗನ.
ನೀ ಇದು ಬ್ಯಾರದಾಳ.
ಬೇರೆ ಹಾಡ್ಲ?
ಹಾ.
ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ.
ಓಹೋ, ಒನ್ಸ್ ಮೋರ್ ಜೋರಾದ ಚಪ್ಪಾಳೆ.
ಲೈಟ್ ಹಚ್ಚಣ. ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ.
ಓ, ಒನ್ಸ್ ಮೋರ್ ಕ್ಯಾ ಮಾತು, ಜೋರಾದ ಚಪ್ಪಾಳೆ. ಯಾರು ಹೊಡೆದ್ರು ಅವ್ರ ಮನೆದವ್ರು ಅನಗಿತ್ತು.
ಏ ಹೊಡೆದ್ರ ಹೊಡೆದ್ರಲ್ಲ, ಶಬಾಷ್. ಹಾ, ಹೊಡಿಸೇ ಬಿಟ್ಟಲ್ಲ ಮಗ.
ಹಾ, ಆಕ್ಟಿಂಗ್ ಮಾಡಿ ತೋರಿಸ್ಬೇಕು.
ಹೌದಾ?
ಆಕ್ಟಿಂಗ್.
ಬಿದ್ದೆ ಬಿದ್ದೆ ಬಾತ ರೂಮಲ್ಲಿ ಲವಲ್ಲಿ ಬಿದ್ದೆ.
ಚಂದ ಬಿದ್ದಿ ಯಪ್ಪ, ಲವಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನ ಬಗಾಕ್ ಬಿದ್ದಿದ್ದಾನ.
ಹ್ಮ್. ಲಾ ಮಗನ, ಜಾನಪದ ಹಾಡ್ತೀನಿ ಕೇಳ್ತೇನೆ, ಕೇಳ ಮಗನ.
ಆ
ಉತ್ತರ ಕರ್ನಾಟಕದ ಗಂಡ ಭಾಷೆ ಜಾನಪದ ಗೀತೆ ಕೇಳ.
ಹೌದ್ರ?
ಉಟ್ಟ ಸೀರಿಲೆ ಉರುಳ ಹಾಕೋಲೇನ.
ಯಾಕೋ ಏನಾತೋ?
ಇಲ್ಲಿ ಊರ್ಲ ಹಾಕುತ್ತ ಹತ್ರ ಮೊದ್ಲ ಹೇಳ್ಬೇಕಿತ್ತಲ್ಲ, ನಾನು ಟಾವೆಲ್ ಕೊಡ್ತಿದ್ನೆ.
ಏನು ಮಾಡ್ತಿದ್ದೆ? ಲಾ ಮಗಳ, ಹೋಲ್ ಬಿಡು. ನೀ ಯಾವ್ದು ಹಾಡ್ತಿ ಹೇಳ.
ಸರಿ.
ಹಾ ಹಾ ಹ್ಞೂ ಹಾಂ ವಿಷ್ಣುವರ್ಧನ್ ಅವ್ರದ್ದು ಯಾವ ಸಿನಿಮಾದ ಹಾಡ್ತಿ?
ಸಾಹಸ ಸಿಂಹ ಅಭಿನಯ ಬರ್ಗೋ ಡಾಕ್ಟರ್ ವಿಷ್ಣುವರ್ಧನ್. ನಾ ಬರ್ದ ಕಾದಂಬರಿ,
ಹಾಂ ಲೇ ಮಗನ, ವಿಷ್ಣುವರ್ಧನ್ ಅವ್ರ ಸಿನಿಮಾ ಹೆಸರು ನೀ ಬರೆದ ಕಾದಂಬರಿ.
ನಾ ಬರ್ದ ಕಾದಂಬರಿ.
ನೀ ಬರೆದ ಕಾದಂಬರಿ.
ಈ ಕಡೆ ಹೊಳ್ರಿ, ಈಗ ಹೇಳ್ರಿ.
ಹಾಂ ನೀ ಬರೆದ ಕಾದಂಬರಿ.
ನಾನು ಬರ್ದ ಕಾದಂಬರಿ.
ಲಾ ಮಗನ ಹಾಡು.
ಹೌದು ಲಿಯ ಮಾವ.
ಹಾಂ
ಜಾಲಿ ಜಾಲಿ ತಂಡ ಖಾಲಿ ಖಾಲಿ.
ಹಾಡು ಹಾಡು.
ನೀ ಮೆಟ್ಟಿದ ನಾ ಮೆಟ್ಟಿದ, ನೀ ಮೆಟ್ಟಿ ನಾ ಮೆಟ್ಟಿದ.
ಓಯ್ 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 ಎಷ್ಟೊತ್ತು ಆ ಮಗನ ಮೀಟುದ?
ತಿಂಡಿ ಬುರ್ ಮಠ
ಲಾ ಮಗನ ಹೋಲ್ ಬಿಡ. ನಾಟಕ ಕತಿ ಬರ್ದಿ ಅತ್ತಲ್ಲ, ಏಸ್ ಕತಿ ಬರ್ದಿ?
ಮೂರ್ ಬರ್ದನ್ ಸರ.
ಮೂರು ನಾಟಕ ಕತಿ ಬರ್ದಿ.
ಹಾ ರೀ.
ಮೊದಲನೇ ನಾಟಕದ ಹೆಸರು ಏನಿಟ್ಟಿ?
ನಿಗರಿ ನಿಂತು ಮುಂಗುಲಿ
ಹಾ ಎರಡನೇ ನಾಟಕ ಹೆಸರು?
ಜ್ಯೋತಿ ಬಿದ್ದ ಹಾವು.
ಏ ಮಗನ, ಮುಗುಲಿ ನಿಗರ್ತೈತಿ, ಹಾವು ಜೋತಾಡ್ತೈತಿ ಆ ಮಗನ.
ನಾಟಕ ನೀ ಬರ್ದು ನಾ ಬರ್ದನು ಕೇಳೋದು ಅಷ್ಟ ಮಾಡ.
ನೀನ ಬರ್ದಿಲ್ಲ. ಹೋಲ್ ಬಿಡು. ಮೂರನೇ ನಾಟಕ ಹೆಸರು ಏನಿಟ್ಟಿ?
ಬ್ಯಾಡ ಬಿಡ್ರಿ ಸರ, ಗುರುಗಳು ಹಾಕಿರಿ ಬೇಜಾರು ಮಾಡ್ಕೋತೀರಿ.
ಏ ಹೇಳ ಹೇಳ. ಏ ಇಲ್ಲ, ನಾ ಯಾಕೆ ಬೇಜಾರು ಮಾಡಲಿ? ನೀ ನಾಟಕ ಹೆಸರು ಇಟ್ರೆ ಏನಿಟ್ಟಿ ಹೆಸರು ಹೇಳ.
ನೀ ಯಾರಿಗ್ ಹುಟ್ಟಿ,
ಹಾ ನಾ ನಮ್ಮ ಅಪ್ಪ ಹುಟ್ಟೀನಿ.
ನೀ ಯಾರಿಗ್ ಹುಟ್ಟಿ, ನೀ ಯಾರಿಗ್ ಹುಟ್ಟಿ, ನಾನು ಮಿಂಡ್ರಿ ಹುಟ್ಟಿವಲ್ಲ, ನಾವು ನಮ್ಮ ಅಪ್ಪ ಹುಟ್ಟಿವಿ.
ನಮ್ಮ ಅಪ್ಪ ಹುಟ್ಟೀನಿ. ನಮ್ಮ ಅಪ್ಪ ಹುಟ್ಟೇನಿ ಮಗನ. ಹ್ಞೂ
ಆದ್ರೂ ನೀ ಯಾರಿಗ್ ಹುಟ್ಟಿ, ನಿನಗೊಂದಿರ್ಲಿಟ್ಟಿ.
ಹ್ಞೂ ಇದೇನು ಮಗನಟ್ಟಿ? ಅಲ್ಲ ಮಗನ, ಫೋನ್ ಬತ್ ನೋಡಲ್ಲಿ ಫೋನ್.
ಸರ್ ಫೋನ್ ರೀ
ಸಾಲಿಗೆಲ್ಲ ಫೋನ್ ತರಬೇಡ ಅಂತ ಹೇಳಿ ಮಗನ ಫೋನ್ ತಂದ್ಯಾ ನೋಡು.
ಸರ್, ಮನಿ ಪ್ರಾಬ್ಲಮ್, ಸಮಸ್ಯೆ ಭಾಳ ಅದಾವ್ರಿ.
ಓಹೋ, ಮನಿ ಪ್ರಾಬ್ಲಮ್. ಹಾಂ ರಿಶೀವ್ ಮಾಡಿ ರಿಶೀವ್ ಮಾಡಿ ರಿಶೀವ್ ಮಾಡಿ
ಕುಂತ್ರ ಕುತ್ತಿಗೆ ಮಠ ಎತ್ರ ಎದ್ದಿ ಮಠ ಚಿಂತೆ ಅದಾವ್ರಿ
ಓ ರಿಶೀವ್ ಮಾಡಿ. ಹಾಂ ಯಾಕ ಏನಾತ? ಹಾಂ ಲೇ ಇದೇನಲೇ ಆ ಚಪ್ಪಲ್ ಯಾಕೆ ಬಿಡಾಯ್ತು?
ಸರ.
ಹಾಂ
ನಿಮ್ಮ ಕಾಲ್ದಾಗ ಬರೀ ಟಚ್ ಮಾಡಿ ಋಷಿ ಹಾಕಿದ್ದು, ನಮ್ಮ ಕಾಲ್ದಾಗ ಹಂಗಿಲ್ಲ.
ಹ್ಞೂ ಮತ್ತೆ ಹೆಂಗ
ಎರಡು ಕಾಲ್ ಮರಿ ಬಡ್ದಾಗ ಋಷಿ ಹಾಕೋದು.
ಮಾತಾಡ ಮಾತಾಡ.
Hello mummy, hello daddy,
ಹೋ ಓ ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ ತಾಯಿ.
ಚಿಲ್ಲರಲ್ಲಿ ಮುಂದೋಗ.
ಹಾಂ ಮಗನ.
Hello mummy, what Shivananda ಕಾರ್ಯಕ್ರಮ ಐತೆ, ಮುಗುಳುಗೋಡು ಶಿವಾನಂದ ಯಾವ ಬಿಡ್ತಲ್ಲ ಅವಾಗ ಬರ್ತಾನ.
ಹ್ಞೂ ಹ್ಞೂ ಹಾಂ ಹ್ಞೂ
ಹೌದು, ಓಕೆ ಮಮ್ಮಿ, ಆಯ್ತು ಮಮ್ಮಿ.
ಏನು ಮತ್ತೆ? ಹಾಂ ಇದೇನಾ? ಅಲ್ಲೋ ಆಗಲೇ ಮೂರು ಸಲ ಬಡ್ದು, ಈಗ ಎರಡು ಸಲ ಬಡ್ದು, ಇದೇನು?
ಇದು ಕಟ್ ಮಾಡೋದು ಲಕ್ಷ.
ಓಹೋ
ಸರ ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ
ಏನ್ ಅಂತ ಸಿಹಿ ಸುದ್ದಿ ಮಗನ? ಆ ಆ
ಸರ್, ಸಿಹಿ ಸುದ್ದಿ ಸರ್, ಸಿಹಿ. ಯಪ್ಪೋ, ಯಾವ ನಮ್ಮನ ಕೈ ಮೆತ್ತ ಮೆತ್ತಗದಾವ ಹೋ ಮರಾಯ. ಅಯ್ಯೋ, ತಂಡ ಹಿಡಿದ್ರೆ ಬಿಡಾಗ ಅನ್ಸಲ್ಲ ನನಗೆ.
ಏಯ್
ಸಿಹಿ ಸುದ್ದಿ ಅಕ್ಕ ದೀಪಾಕ, ಸಿಹಿ ಸುದ್ದಿ ಅಕ್ಕ ಅಂದ್ರೆ ಯಾವ ಕೊಡ್ಬೇಕಲ್ಲಿ ಕೈಯ ಗೊತ್ತಲ್ಲ. ಸಿಹಿ ಸುದ್ದಿ, ಸಿಹಿ ಸುದ್ದಿ ಸರ್, ಸಿಹಿ ಸುದ್ದಿ
ಏನ್ ಅಂತ? ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಏ ಒಂದ್ ನಿಮಿಷ. ಅವಿಗೌಡ್ರ ಇಬ್ರು ಕಣ್ಣು ಮುಚ್ಚಿರಿ, ಅವನ ಒಳಗ್ ಚಡ್ಡಿ ಹಾಕಿಲ್ಲ.
ಸರ, ಸಿಹಿ ಸುದ್ದಿ ಬರ್ರಿ, ಏ ಬರ್ರಿ ನೀವು ಹತ್ರ ಕಿವ್ಯಾ ಹೇಳ್ತೀನಿ ಕಿವ್ಯಾ.
ಏನ್ ಸೀಸಿದ್ದು ಏನ್ ಸೀಸಿದ್ದು ಮಗನ? ಕಿವ್ಯಾಗಿಲ್ಲವ? ಏನು ಮಗನ?
ಇವತ್ತು ನಮ್ಮ ಮನೆ ಕೋಳಿ ತತ್ತಿ ಹಾಕೈತಿ.
ಕೋಳಿ ತತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನ.
ಹೌದು ಸರ್, ತತ್ತಿಡು ಫ್ಯಾಮಿಲಿ.
ಎಂತ ಫ್ಯಾಮಿಲಿ ಲೇ ಮಗನ ನಿಮ್ದು? ಆ ಮಗನ ಹೊಳ ಬಾರಿ. ರಾಜ್ಕುಮಾರ ಪುನೀತ್ ರಾಜ್ಕುಮಾರ್ ಸೇರಿ ಒಂದು ಸಿನಿಮಾ ಮಾಡ್ಯಾರ, ಅದ್ರ ಗೊತ್ತೈತೆ ನಿನಗೆ?
ಯಾವ್ದ್ರಿ?
ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ,
ಬಾಯ್ ಐತಿ ಏನೈತಿ ಮಗನ? ಭಕ್ತ ಪ್ರಹ್ಲಾದ್.
ಬರ್ಕತ್ ಪಲ್ಯ ಹಡ್ದಾನ,
ಹಾ ಆತ ಅವನು ನಾಲ್ಕು ಹಡ್ದಾನದ್ದು.
ಹನ್ನೆರಡು ಹಡ್ದಾನ ನೋಡ.
ಈಗ ಅಲ್ಲಿ ಪುನೀತ್ ರಾಜ್ಕುಮಾರ್ ನಿಂತಿರ್ತಾನ, ಈ ಕಡೆಯಿಂದ ರಾಜ್ಕುಮಾರ್ ಬಂದು ಕೇಳ್ತಾನ.
ಹೌದ್ರಿ. ಏನಂತ
ಈಗ ನೀ ಪುನೀತ್ ರಾಜ್ಕುಮಾರ್ ಅಂತ ಇಟ್ಕೋ.
ಸರ?
ಹ್ಮ್ ಹಾ
ನಾ ಪುನೀತ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ವಿಕ್ಕಿ ಜಮಖಂಡಿಗೆ
ಇವ್ಯಾವ ವಿಕ್ಕಿ ಜಮಖಂಡಿ?
ನಾನ ಸರ್.
ಓಹೋ ನೀನ. ಈಗ ಸಿನಿಮಾ ಹೆಸರು ಭಕ್ತ ಪ್ರಹ್ಲಾದ್ ನೆನಪಿಟ್ಕೋ.
ಬರ್ಕತ್ತ ಪಲ್ಯ ಅಯ್ಯೋ ಹಡ್ದಾನ, ನೆನಪಿಟ್ಕೊಂಡನ.
ಹಾ ಹೌದಾ? ಈಗ ರಾಜ್ಕುಮಾರ್ ಬಂದು ಕೇಳ್ತಾನ, ಎಲ್ಲಿರುವನು ಆ ನಿನ್ನ ಹರಿ?
ಏನಂತ?
ಎಲ್ಲಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ಹರಿ, ನೂರು ಮೀಟರ್ ಜಾಗ ನಿನಗ ಬಿಟ್ಟು ಕೊಟ್ಟು ಹರಿ. ಅಕ್ಕ ಚಿಗಾವ ಆಯಿ ಮುದ್ದ ಸ್ವಲ್ಪ ಸೈಡ್ ಆಗ್ರಿ, ನಮ್ ಸರ್ ಹರ್ಕೊತೋಕರು. ನಾ ಏನು ಸೂಡು ಕಟ್ಕೊಂಡ್ ಬರ್ತೀನಿ. ಆ ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು, ಐದು ರೂಪಾಯಿ ಒಂದ್ ಸೂಡು. ಗಾಡಿ ಹೋದ್ಮೇಲೆ ಹಳೆ ಮಾಡ್ಕೋಬೇಡ್ರಿ, ಮತ್ತೆ ಏನ್ ಮಾಡ್ಕೊ ತುರುಕ್ ಬಾ ಬಾ ತುರುಕ್ ಬಾ. ಸುಮ್ಮನೆ ಯಾಕೆ ಕಷ್ಟ ಪಡಾತಿ? ಅಲ್ಲೇ ತೊಡಿ ಮೇಲೆ ಕುಂದ್ರಲೇನು? ಈ ಬಾಯಾರ ಕಾಲ ಹಾಕ್ಬಾ.
ನೀ ತಡಿ ಮ್ಯಾಗ ಕೂತ್ರು ಕುಣ್ಸ್ಕೊ ಮಗ ಅವ.
ನಾ ಹಿಂದ್ ಸೂಡು ಕಟ್ಕೊಂಡ್ ಬರ್ತೀನಿ, ಮತ್ತ ಆಮೇಲೆ ನೀವು ಬೈಬ್ಯಾಡ್ರಿ. ಹಂಡ ಬಾವ ಪಿಸ್ರ ಅಂತ ಜೋಗೆ ಬೈಬ್ಯಾಡ್ರಿ, ಇವ್ನ ಮೀಸಿ ಒಪ್ಪ ಹಚ್ಚಲಿ ಅಂತ ಬೈಬ್ಯಾಡ್ರಿ.
ಹೆಂಗದ ನೋಡ್ರಿ ಮಗ, ಆ ಊರಾಗ ಬರ್ತಾರಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವ್ರ ಕಾಕ ರೆಕಾರ್ಡಿಂಗ್ ಮಾಡ್ಯಾರ್ರಿ.
ಅಲ್ಲ ಮಗನ ಹೋಲ್ ಬಿಡ, ನಾಳೆ ಹತ್ತು ಗಂಟೆಗೆ ಸಾಲಿಗೆ ಬಾ, ತಪ್ಪಸ್ಬೇಡ ಮಗನ.
ಬರುದಿಲ್ಲ. ಯಾಕ?
ನಾಳೆ ಸಾಲಾಗ ಇನ್ಸ್ಪೆಕ್ಷನ್ ಐತೆ.
ಇನ್ಸ್ಪೆಕ್ಟ್ರ
ಏಯ್ ಸಾಲಿ ಚೆಕ್ ಮಾಡಕ್ ಬರ್ತಾರ.
ಎದಕ್ಕ?
ನಾ ಹೆಂಗ್ ಕಲ್ಸೇನಿ ನೀ ಹೆಂಗ್ ಕಲ್ತಿ ಅನ್ನೋ ಚೆಕ್ ಮಾಡಕ್ ಬರ್ತಾರ.
ನೀ ಹೆಂಗ್ ಕಲ್ಸಿ ನಾ ಹೆಂಗ್ ಕಲ್ತನ ಚೆಕ್ ಮಾಡಕ್ ಬರ್ತಾರ.
ಹಾ ಅವ್ರು ಎಮ್ ಎ.
ಮತ್ತ ಅವ್ರ ಕಲ್ತಾರ. ಎಮ್ಮೆ
I ಡಿಗ್ರಿ,
ಹಾಲಿನ ಡಿಗ್ರಿ.
ಉನ್ನತ ಪದವಿ.
ಎಮ್ಮೆಗಳಿಗೆ ಅಡಗಳು ಹತ್ತು ಹತ್ತಿರ್ತಾವಲ್ಲ ಉಣ್ಣೆ ಅದು.
ಉಣ್ಣೆ ಅಲ್ಲೋ ಮಗಡ, ಇರ್ಲಿ, ನಾಳೆ ಹತ್ತು ಗಂಟೆಗೆ ಬಾ, ಬರ್ತಿಲ್ಲ ಅಲ್ಲ ಮಗಡ.
ಹೆಂಗದ ನೋಡ್ರಿ ಕುದ್ಲ ಮಾರೋರ್ ಗತಿ. ಮಕ ನೋಡು ಮಕ,
ನಿಂದ ನೋಡ ಮಗ,
ಸುಣ್ಣ ದೆಬ್ಬೆ ಆಗೈತಿ.
ನಿಂದ ನೋಡ ಭಾಳ ಚಂದ ಐತಿ.
ನೋಡಕ್ ಅಟ್ಟ ಹರ್ಕೊಟ್ಟದಾರ, ಒಳಗೆ ಏನೂ ಇಲ್ಲ. ಫೋಕಸ್ ಫೋಕಸ್ ಬೇಕಾದ್ರೆ ಬೇ- ಜೋರಾಗಿ ಎಲ್ಲ ಕಡೆ ಖಾಲಿ ಆಗಿತ್ತು ಒಂದು.
ಹೆಂಗದ ನೋಡ್ರಿ ಮಗ, ಕುದಿಸಿ ಸತ್ತಿಗೈತಿ. ಹೋಗ್ಲಿ. ಇವ್ರ ಹೆಸರು ವಿಕ್ಕಿ ಜಮಖಂಡಿ ಅಂತ ಹೇಳ್ರಿ. ಇವೇನು ಸಣ್ಣ ಹುಡುಗಲ್ಲ, ಇವ್ನ ಮದುವೆ ಆಗಿ ಮನೆಗೆ ದೇಡ್ ವರ್ಷ ಆತು, ಮನೆ ಗಂಡು ಮಗು ಹುಟ್ಟೈತಿ. ಜೋರ ಚಪ್ಪಾಳೆ ಕೊಡ್ರಿ. ನಾ ಕೇಳಿದೆ, ನೀ ಅದಿ ಮೂರು ಫೂಟ, ನೀನು ಹೆಂಡ್ತಿ ನೋಡ್ರಿ ನನಗತಿ ಆರು ಫೂಟದಳು, ಇಂತಕ್ಕೆ ಯಾಕೆ ಮದುವೆ ಆದ್ಲಿ ಅಂತ ಇವ್ನು ಕೇಳಿ. ಇವೇನು ಹೇಳ್ಬೇಕ, ಸರ ರಾತ್ರಿ ಮಲ್ಕೋವಾಗ ಬಾಗಿಲು ಕೊಂಡಿ ಹಾಕಕ್ ಬೇಕಲ್ರಿ ಅಂತ ಅಂತ ಮಗ ರೀ. ಓಕೆ, ಧನ್ಯವಾದಗಳು. ಓಕೆ, ಕೇಳೋಣ ಮತ್ತೊಂದು ವಿಶೇಷವಾದಂಥ ಗೀತೆನ ತೆಗೆದುಕೊಂಡು ಬರ್ತಾ ಇದ್ದೀವಿ.